ಪದವಿ ಪೂರ್ವ ಕಾಲೇಜಿನ ಕೊಠಡಿಗಳನ್ನು ಉದ್ಘಾಟಿಸಿ ಶಾಸಕ ದುರ್ಯೋಧನ ಐಹೊಳೆ. ಮಜಲಟ್ಟಿ ಕಾಲೇಜು ಇಡೀ ರಾಜ್ಯದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಹೆಸರುವಾಸಿಯಾಗಿದೆ ಎಂದು ಶಾಸಕ ದುರ್ಯೋಧನ ಐಹೊಳೆ ಹೇಳಿದರು. ತಾಲೂಕಿನ ಮಜಲಟ್ಟಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿವೇಕ ಕೊಠಡಿ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರುವ ನೂತನ ಕಟ್ಟಡ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಾಲೇಜಿಗೆ ಮೂಲ ಸೌಕರ್ಯ ಒದಗಿಸಲಾಗುವುದು. ಗುಣಮಟ್ಟದ ಬೋಧನೆ ಮಾಡುವ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಬೇಕು. ಇಲ್ಲಿನ ಕಾಲೇಜಿನ ಬಡತನದ ಬಾಲಕಿ ಕಾವೇರಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆದಿರುವುದು ಹೆಮ್ಮೆಯ ಸಂಗತಿ ಎಂದರು. ಮಜಲಟ್ಟಿ ಕಾಲೇಜಿಗೆ ಬೇಕಾಗಿರುವ ಎಲ್ಲ ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಮಜಲಟ್ಟಿ ಕಾಲೇಜು ಇಷ್ಟೊಂದು ಎತ್ತರಕ್ಕೆ ಬೆಳೆಯಲು ಡಿಬಿಆರ್ ಸಂಗಪ್ಪಗೋಳ ಅವರು ಅಪಾರವಾದ ಕೊಡುಗೆ ನೀಡಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿದೆ ಎಂದು ಹೇಳಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಮಹೇಶ ಬಾಥೆ ಮಾತನಾಡಿದರು. ಕಾಲೇಜಿನ ಪ್ರಾಚಾರ್ಯ ಆನಂದ ಕೋಳಿ ಅಧ್ಯಕ್ಷತೆ ವಹಿಸಿದ್ರು. ವಿಜಯ ಕೋಟಿವಾಲೆ, ಅಣ್ಣಾಸಾಹೇಬ ಕೇಮಲಾಪುರೆ, ಜಿಬಿ ತಂಗಡಿ, ರಾಜು ಹರಗನ್ನವರ, ರಾಜು ನಾಯಿಕ, ಜಿಎಸ್ ಕಮಕಾರ, ತುಕ್ಕಪಟ್ನ ಸನದಿ, ಮಾರುತಿ ಕೊತ್ತ, ದುಂಡಪ್ಪ ಚೌಗಾಲ, ರಾಜು ಸನದಿ, ಗುತ್ತಿಗೆದಾರ ರಾಜು ನಾಯಿಕ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಹಣಮಂತ ಟಕ್ಕನವರ ಸ್ವಾಗತಿಸಿದ್ರು. ಆರ್ ಬಿ ಪಾಟೀಲ ನಿರೂಪಿಸಿದ್ರು.
ಈ ಕಟ್ಟಡ ಒಳ್ಳೆ ರೀತಿಯಿಂದ ರಾಜು ನಾಯ್ಕ ಅವರು ಕಟ್ಟಿದ್ದಾರೆ, ಅವ್ರಿಗೆ ಎಷ್ಟೋ ಧನ್ಯವಾದ ಹೇಳಿದ್ರು ಸಾಲದು. ಯಾಕಂತಂದ್ರೆ ಭಾಳ ಸುಂದರವಾಗಿ ಕಟ್ಟಿದ್ದಾರೆ. ಇಂಜಿನಿಯರು ಕೂಡ ಕಾತ್ಮರವರು ಕೂಡ ಮುತುವರ್ಜಿ ವಹಿಸಿ ಇದೇ ಕರೆದವ್ರಿಗೆ ಕೇ ಹೇಳಿದ್ನ, ಈ ಬಾಜುಕೂ ಐದು ಈ ಮಣ್ಣು ಪೂಜೆ ಮಾಡಿ ಅವು ಇದ್ರೊಳಗೆ ಏನಾರ ಕಡಿಮೆ ಆದ್ರೆ ನಿಮ್ಗೆ ಬಿಡಂಗಿಲ್ಲ ಅಂತ ಹೇಳಿದ್ದೇನೆ. ಹಾಂ, ಅದಕ್ಕೆ ಈಗ ಅವೊಂದು ಐದು ತಯಾರಾದವು ಅಂದ್ರೆ ಒಂಬತ್ತು ಕಟ್ಟಡ ಕಟ್ಟಡದ ಥರ ಈಗ ತಯಾರಾದಂಗೆ ಆಕಾವು ನಿಮ್ಗೆ. ಮತ್ತು ಇನ್ನೂ ಕೋಣೆಗಳ ಕೊರತೆ ಇತ್ತಂದ್ರೆ ಅದನ್ನು ಕೂಡ ನಾ ಪ್ರಾಮಾಣಿಕ ನಿಮ್ಗೆ ನಾ ಮಾಡಿಸಿ ಕೊಡ್ತೇನೆ. ಮತ್ತು ಈಗಾಗಲೇ ಅತಿಥಿ ಶಿಕ್ಷಕರ ಸಂಖ್ಯೆ ಮೂವತ್ತೇಳು ಮೂವತ್ತೆಂಟು ಈಗಾಗಲೇ ತಾವು ಹೇಳ್ರಿ. ಇನ್ನೂ ಕೊರತೆ ಇದ್ರೂ ಕೂಡ ಸರ ತುಂಬ್ಕೋರಿ. ಮತ್ತು ಯಾರ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡ್ತಾ ಇದ್ದಾರಲ್ಲ ಅವ್ರಿಗೆ ಹೆಚ್ಚು ಪೇಮೆಂಟ್ ಕೊಡೋನು, ಏನು ಅದ್ರಾಗ ಕೊರತೆ ಮಾಡೋದು ಬೇಡ. ಯಾಕಂತಂದ್ರೆ ನಮ್ಮ ಬಡವರ ಮಕ್ಕಳ ಉದ್ಧಾರ ಆಗ್ಬೇಕು. ನಾವು ಎದಕ್ಕೂ ಕೊರತೆ, ಪೇಮೆಂಟ್ಗಾಗಲಿ ಒಂದು ಮೂಲಭೂತ ಸೌಕರ್ಯ ಯಾವುದೂ ಕೊರತೆ ಮಾಡೋದು ಬೇಡ. ಅದಕ್ಕೆ ನಾವು ನೀವು ಇರೋ ತನಕ ಈಗ ರಾಜ್ಯದಾಗ ಏನಿದೆ ಹೆಸರುವಾಸಿಯಾಗಿಂತ ಮಜಲಟ್ಟಿ ಕಾಲೇಜ ಇದು ಹಂಗೆ ಮುಂದುವರ್ಸನು. ಅದಕ್ಕೆ ನಾ ಈ ಗುರುಬಳಗ ಏನು ಇಲ್ಲಿ ಕಲಿಸ್ತಕ್ಕಂಥ ಗುರುಬಳಗ ಏನೈತ್ಲ, ಆ ಗುರುಬಳಗ ಪಾದಕ್ಕೆ ಎಷ್ಟ ನಾ ಹಣಿ ಹಣಿ ಮರದ ಬೇಡ್ಕೊಂಡ್ರು ಸುದೇಕ ನನಗೆ ಖುಷಿ, ಭಾಳ ಖುಷಿ ಆಕೈತಿ. ಯಾಕಂತಂದ್ರೆ ಈಗ ರ್ಯಾಂಕ್ ಬಂದಾರಂದ್ರೆ ನನಗೂ ಭಾಳ ಖುಷಿ. ನಾ ಗೊತ್ತಾದ ಕೂಡಲೇ ನಿಪನಾಳ ಹುಡುಗಿ ನಾಲ್ಕನೇ ರ್ಯಾಂಕ್ ಬಂದ ಕೂಡಲೇ ತಕ್ಷಣ ಹೋಗಿ ಅಲ್ಲಿ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟ ಹುಡುಗಿಗೆ ಸತ್ಕಾರ ಮಾಡಿ.
ಆಗ ನನಗೆ ಒಂದು ನಮೂನಿ ಕಣ್ಣ ನೀರು ಬಂದಂಗೆ ಆತ ಅವ್ರ ಮನೆಗೆ ಹೋದಾಗ. ಒಂದು ಹಂಚಿನ ಮನೆ, ಬಡತನದವ್ರ ತಂದೆ ಇಲ್ಲ, ಒಂದೇ ವರ್ಷ ಹುಡುಗಿ ಹುಟ್ಟಿದ ಬಳಿಕ ಒಂದೇ ವರ್ಷ ತಂದೆ ತೀರ್ಕೊಂಡಾನು. ತಾಯಿ ಕೂಲಿ ಕೆಲಸ ಮಾಡಿ ಓದಿಸಿದಾರ. ಅದಕ್ಕೆ ಮತ್ತೊಂದು ಏನು ನನಗೆ ನೋವು ಆತಂದ್ರೆ, ಫಸ್ಟ್ ಇಯರ್ ಇಲ್ಲಿ ಬಂದಾಗ ನನಗೆ ಹಾಸ್ಟೆಲ್ ಕೊಡಕ್ಕೆ ಆಗ್ಲಿಲ್ಲ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಹುಡುಗಿ ಅಂದಾಗ ನನಗೆ ಇದನ್ನ ಆಯ್ತದ, ಒಂದು ನಮೂನಿ ನನಗೆ ಪಿಂಚಾದಂಗೆ ಆಯ್ತು. ಸರ್, ಮೊದಲನೇ ವರ್ಷ ನನಗೆ ಹೈಸ್ಕೂಲ್ ಇದಕ್ಕೆ ಹಾಸ್ಟೆಲ್ ನನಗೆ ನೀವು ಕೊಡಿಸ್ಲಿಲ್ಲ, ಎರಡನೇ ವರ್ಷಕ್ಕೆ ನನಗೆ ಹಾಸ್ಟೆಲ್ ಸಿಗ್ತೈತೆ ಅಂದ್ರು. ಅಂಥ ಒಂದು ಇದು ಕಠಿಣ ಇದ್ರಾಗ ಹೊರಗಿದ್ದು ಕೂಡ ಆಕಿ ಕಲಿತ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಬರ್ತಾಳೆ ಈ ಸ್ಕೂಲ್ನಿಂದ ಅಂದ್ರೆ ಆಕಿಗೆ ಎಷ್ಟು ನಾವು ಧನ್ಯವಾದ ಹೇಳಿದ್ರು ಸಾಲದು. ಮತ್ತು ಈ ಕಲಿಸ್ತಕ್ಕಂಥ ಏನಿದು ಗುರು ಬಳಗ ಐತ್ಲ, ಗುರುಮಾತೆಯರಾಗಲಿ ಗುರುಗಳಾಗಲಿ ನಿಮಗೂ ಕೂಡ ಎಷ್ಟ ಧನ್ಯವಾದ ಹೇಳಿದ್ರು ಸಾಲದು. ಯಾಕಂತಂದ್ರೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡಾಕತ್ತರಿ, ಇನ್ನೂ ಕೊಡ್ರಿ ನೀವು, ನಿಮ್ಮದು ಹೆಸರು ಬರ್ತೈತಿ, ನಂದು ಬರ್ತೈತಿ. ಮತ್ತು ಚಿಕ್ಕೋಡಿ ಜಿಲ್ಲಾ ಆಗೋದೈತೆ, ಆದರೂ ಕೂಡ ಚಿಕ್ಕೋಡಿ ಜಿಲ್ಲಾ ಹೆಸರಿಲ್ಲ. ಈ ಜಿಲ್ಲಾ ಆಗೋ ರೇಸ್ದಾಗ ಐತೆ ಅದು, ಆದರೂ ಕೂಡ ಅದ್ರ ಹೆಸರಿಲ್ಲ, ಮಜಲಟ್ಟಿ ಹೆಸರು ಐತೆ ರಾಜ್ಯದಾಗ. ಅದಕ್ಕೆ ಕಾರಣ ಕಾರಣೀಭೂತ ಈ ಗುರು ಬಳಗ. ಅದಕ್ಕೆ ಅವ್ರು ಇವ್ರು ಅನ್ನಂಗಿಲ್ಲ, ಇಲ್ಲೇನು ಕಲಿಸ್ತಕ್ಕಂಥ, ಬೋಧನೆ ಮಾಡತಕ್ಕಂಥ, ಕೊಡಿಸ್ತಕ್ಕಂಥ, ಬೋಧನೆಯನ್ನು ಕೊಡಿಸ್ತಕ್ಕಂಥ ಮಕ್ ಮಕ್ಕಳಿಗೆ ನೀವು ಏನು ಗುರುಬಳಗ ಐತ್ಲ, ನಿಮ್ಮ ಶ್ರೇಯಸ್ಸ, ಆ ಶ್ರೇಯಸ್ ನಿಮ್ಗೆ ಸಲ್ಲಬೇಕು. ಅದಕ್ಕೆ ನಿಮ್ಗೆ ಎಷ್ಟೇ ಧನ್ಯವಾದಗಳನ್ನು ಹೇಳಿದ್ರು ಕೂಡ ಸಾಲದು. ಅದಕ್ಕೆ ನಾ ಹೆಚ್ಚಿಗೆ ಏನು ಮಾತಾಡಕ್ಕೆ ಹೋಗುದಿಲ್ಲ. ಇಲ್ಲ, ಈ ಸ್ಕೂಲಿಗೆ ಇಲ್ಲಿ ಏನೇ ಕೊರತೆ ಇದ್ರೂ ಕೂಡ ನಾ ಅದಕ್ಕೆ ನೀಗಿಸ್ಲಿಕ್ಕೆ ಸದಾ ಬದ್ಧದನ್ನೇ ಅಂತೇಳಿ ಅಂದ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಯಾಕಂತಂದ್ರೆ ಆಗ ಬಿ ಆರ್ ಸಂಗಾವ್ ಕಾಕ ಇದ್ರು, ಅವ್ರು ಈ ಸ್ಕೂಲ್ ಬೆಳೆಸಬೇಕಂದ್ರೆ ಅವರ ಅವ್ರನ್ನೂ ಕೂಡ ಸಂದರ್ಭದಲ್ಲಿ ನಾವು ಸ್ಮರಿಸ್ಬೇಕಾಕತಿ. ಅವ್ರು ಆದ ಬಳಿಕ ನಾವು ಯಾವುದೂ ಕೊರತೆ ಆಗಲ್ದಂಗ ನಾವಾಗಲಿ, ಮಹೇಶಣ್ಣ ಆಗಲಿ ಮತ್ತು ಕೋಳಿ ಸರ್ ಆಗಲಿ ನಾವು ನಡ ಕಟ್ಟಿ ನಿಂತಿದ್ದೆವು. ಇಲ್ಲಿ ಏನೂ ಕೊರತೆ ಆಗ್ಬಿಡಂಗಿಲ್ಲ. ಇಲ್ಲಿ ಕಲಿತಕ್ಕಂಥ ಮಕ್ಕಳ ಭವಿಷ್ಯ ಉಜ್ವಲಾಗಿ ಹೊರಹೊಮ್ಮಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳಿದಂಗೆ ಇಲ್ಲಿ ಏನು ನಿಮ್ಮ ಗೌರ್ಮೆಂಟ್ ಎಷ್ಟು ಜನ ಕೊಡಕ್ಕೆ ಬರ್ತದೋ ಆ ಪ್ರಯತ್ನವನ್ನು ನಾವು ಶಾಸಕರು ಈಗಾಗಲೇ ಮಾತಾಡಿ, ನಾನು ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಭೇಟಿಯಾಗಿ ಅಲ್ಲಿ ಅವ್ರ ಜೊತೆಗೆ ಮಾತಾಡಿ, ಸಂಬಂಧಪಟ್ಟ ಅಧಿಕಾರಿ ಜೊತೆ ಮಾತಾಡಿ ನಾ ಹೆಚ್ಚಿನ ಟೀಚರ್ಗಳನ್ನ ಲೆಕ್ಚರರ್ಗಳನ್ನ ತರುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರು ಒಮ್ಮೆ ಹೇಳಿದಂಥ ಆ ಕೆಲಸವನ್ನು ಅವರು ಪ್ರಾಮಾಣಿಕವಾಗಿ ಮಾಡ್ತಾರೆ. ಏನೋ ಕೆಲವು ಲಾಟ್ರಿ ಬರ್ತಿರ್ತಾವ ಅಂತ ನಾವು ಹಿಂದೆ ಮುಂದೆ ನೋಡ್ಬೇಕಾಗ್ತದೆ, ಅದನ್ನು ಮಾಡ್ತಾರೆ. ಐದು ರೂಮನ್ನು ನಾವು ಸಹಿತ ಕೊಡ್ತೀವಿ. ಅದ್ರ ಜೊತೆಗೆ ಈಗಾಗಲೇ ಇವು ನಾಲ್ಕು ಅವು ಐದು ಅಂದ್ರೆ ಒಂಬತ್ತು ರೂಮ್ ಹೆಚ್ಚಿಗೆ ಆಗ್ತಾವ, ಮಕ್ಕಳಿಗೆ ಏನು ತೊಂದರೆ ಆಗೋದಿಲ್ಲ. ಮತ್ತು ಇಲ್ಲಿ ಕಲಿಸಿದಂಥ ಯಾರು ಪಾರ್ಟ್ ಟೈಮ್ ಸರ್ ಇರ್ಬೋದು ಅಥವಾ ಈ ಹಾಂ, ಸ್ಟಾಫ್ ಸ್ಟಾಫ್ ಸಹಿತ ಒಳ್ಳೆಯ ಕೆಲಸವನ್ನು ಇಲ್ಲಿ ಮಾಡೋದು. ಮತ್ತು ಇಲ್ಲಿ ಯಾರೂ ತೊಂದರೆಗೆ ಮಾನ್ಯ ಶಾಸಕರು ಸಹಿತ ಅಲ್ಲಿ ನಮಗೆಲ್ಲರಿಗೂ ಹೇಳಿರ್ತಾರೆ, ಏನಾದರೂ ಗುಣಾತ್ಮಕ ಏನಾದ್ರು ತಪ್ಪಾಗಿದ್ರೆ ಅವ್ರು ನೇರವಾಗಿ ನಿಮ್ಮ ಪ್ರಿನ್ಸಿಪಾಲ್ರಿಗೆ ಹೇಳ್ರಿ ಅನ್ನೋಂಥ ವಿಚಾರ. ನಾವು ಹಂಗೆ ಎಲ್ಲಿ ಅನ್ನಿಸ್ತಂದ್ರೆ ಏನು ಆಗ್ತದೆ, ನಾವು ಅವರಿಗೆ ಮಾನ್ಯ ಕೋಳಿ ಅವ್ರಿಗೆ ಸಹಿತ ಹಿಂಗೆ ಮಾತಾಡ್ತೀವಿ. ಇಷ್ಟು ಜನರಿಗೆ ಕಂಟ್ರೋಲ್ ಮಾಡೋದಂದ್ರೆ ಇದೇನು ಸಣ್ಣ ಮಾತಲ್ಲ. ಇಪ್ಪತ್ತೆರಡು ನೂರಿಂದ ಇಪ್ಪತ್ತ್ಮೂರು ನೂರು ಹುಡುಗರು ಈ ಕ್ಯಾಂಪಸ್ದಲ್ಲಿ ಇದಾವೆ. ಇದು ಹೈಸ್ಕೂಲ್ ಹುಡುಗರು ಇಲ್ಲಂದ್ರೆ ಒಂದು ಏಳ್ನೂರು ಇರ್ಬೋದು, ಆರೂವರೆ ನೂರು ಅಂದ್ರೆ ಟೋಟಲ್ ಮೂರು ಸಾವಿರ ಹುಡುಗ ಮಕ್ಕಳ ಇದು ಕ್ಯಾಂಪಸ್ ಆಗಿದೆ. ನಾವು ಬರೀ ಕ್ಯಾಂಪಸ್ ಅಷ್ಟೇ ಅಲ್ಲ, ಇದಕ್ಕೆ ಬೇಕಾಗುವಂಥ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾ ಇದ್ದೀವಿ. ಈಗಾಗಲೇ ಲಾಸ್ಟ್ ಟೈಮ್ ತಗಡಿ ಅವ್ರು ಹೇಳಿದಾರೆ, ಅಲ್ಲೊಂದು ಸ್ವಲ್ಪ ಸೋರ ಐತಿ, ಅಲ್ಲಿ ಒಂದು ಅನುಕೂಲ ಮಾಡಿ, ಅದು ಮಾನ್ಯ ಶಾಸಕರು ಹೇಳಿದ್ದಾರೆ. ಈಗಾಗಲೇ ಎಸ್ಟಿಮೇಟ್ ಮಾಡಿ ತೊಗೊಂಡು ಹೋಗಿದ್ದಾರೆ. ಅದಕ್ಕೆ ದುಡ್ಡು ಬಿಡುಗಡೆ ಆದ ನಂತರ ಅದನ್ನೂ ಸಹಿತ ಒಳ್ಳೆಯ ರೀತಿಯಿಂದ ನಾವಿಲ್ಲಿ ಮಾಡ್ತೀವಿ. ನಮಗೆ ನಾವು ಎಷ್ಟೇ ಕಲ್ತಿರ್ಬೋದು, ಶಾಸಕರು ಎಷ್ಟೇ ಕಲ್ತಿರ್ಬೋದು, ನಾನೇ P U second year fail ಮನುಷ್ಯ. ಆದ್ರೆ ನಮ್ಮ ಮಕ್ಕಳಿಗೆ ಯಾವುದೂ ತೊಂದರೆ ಆಗಬಾರ್ದು, ಬಡ ಮಕ್ಕಳಿಗೆ ಯಾವುದೂ ತೊಂದರೆ ಆಗಬಾರ್ದು ಅನ್ನುವಂಥ ವಿಚಾರವನ್ನು ನಾವೆಲ್ಲರೂ ಸಹಿತ ಇಟ್ಕೊಂಡು ವಿಜಯ್ ಕುಮಾರ್ ಕೋಡಿವಾಲೆ ಅವರು ಇರ್ಬೋದು, ಇಲ್ಲಿ
ಯಾವುದೇ ನನಗೆ ತೊಂದರೆ ಮಾಡಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇದೊಂದು ವರ್ಷ ಪೂರ್ಣ ಮಾಡ್ತೀನಿ. ಮುಂದೂ ಕೂಡ ಸಾಹೇಬರು ಅದಾರ, ಇವರು ಅದಾರ, ಮೇಲೆ ಮೇಲೆ ಬರ್ತಿರ್ತೀನಿ. ಇದ್ರ ಮೇಲೆ ಅಗಾಧವಾದಂಥ ಪ್ರೀತಿ ಐತಿ.
ನಾವು ಬರುವಲ್ಲ, ನಾವು ಬಿಡಂಗಿಲ್ಲ.
ಅದಕ್ಕೆ ಇದೇ ರೀತಿ ಇದು ಮುಂದುವರಿಲಿ.
ಇನ್ಚಾರ್ಜ್ ಪ್ರಿನ್ಸಿಪಾಲ್ ಮುಂದುವರಿಲಿ.
ಇದು ಇದಾರೆ ಸರ. ಅದಕ್ಕೆ ನಿಮ್ಮ ಪ್ರೀತಿ ನನ್ನ ಮೇಲೆ ಭಾಳ ಐತಿ. ನಂದು ಒಂದು ಆಸೆ ಐತಿ, ಏನಪ್ಪಾ ಅಂದ್ರೆ ಅಪಾಯಿಂಟ್ಮೆಂಟ್ ಸೇರಿದಾಗಿನಿಂದನೂ ಬರೀ ಇದನ್ನ ಮಾಡ್ತಿದ್ದೆ ನಾನು. ಲ್ಯಾಬ್ ಅನ್ನೋದು, ಹುಡುಗರನ್ನ ಗೋಳಿ ಮಾಡೋದು, ಇದನ್ನ ಮಾಡ್ಕೊತ ಬನ್ನಿ. ಅವಾಗ ಹುಡುಗರನ್ನ ಕರಿತಿದ್ನೆ, ಐವತ್ತು ಪರ್ಸೆಂಟ್ ಆದರೂ ಬರ್ರಿ ಅಂತಿದ್ದೆ ನಾನು, ಐವತ್ತೈದು ಆದರೂ ಬರ್ರಿ ಅಂತಿದ್ದೆ. ಯಾಕೆ ಹುಡುಗರು ಸಿಗ್ತಿರಲಿಲ್ಲ ಸೈನ್ಸ್ಗೆ. ಈಗ ದೇವ್ರು ನನಗೆ ಮರೆಯ ನೀ ಹಿ ಮೊದಲು ಹಿಂಗೆ ಅಂತಿದ್ದಿ, ಈಗ ಎಷ್ಟು ಬೇಕಾದ್ರೆ ತಗೋ, ನೀನ ಆರ್ಸ್ಕೊ, ಆರ್ಸ್ಕೊಂಡು ಬಿಡು ಹುಡುಗರು ಅಂತೇಳಿ ಅಂತ ಆಶೀರ್ವಾದ ಮಾಡಿದಾರ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನನ್ನ ಮೇಲೆ ಐತಿ, ಹಿಂಗೆ ಮುಂದುವರಿಲಿ. ಅದಕ್ಕೆ ಭಾಳಷ್ಟು ಜನರಿಗೆ ಉಪಯೋಗ ಆಗೈತಿ. ಯಾಕಂದ್ರೆ ನಮ್ಮ ಕಡೆ ಬಂದಿರ್ತಾರ, ನಾವು ಯಾರ ಕಡೆನೂ ಯೂಸ್ವಲಿ ಹಣಕಾಸಿನ ಇದ್ರೆ ನಾವು ಎಂದೂ ಇದು ಮಾಡೋದಿಲ್ಲ. ಅಡ್ಮಿಷನ್ದವ್ರಿಗೆ ಏನಿರ್ತದೆ ಅಷ್ಟೇ ಸರ್ಕಾರಿ ಫೀನ ತಗೋತೀವಿ. ಕೆಲವೊಬ್ಬರಿಗೆ ಎರಡು ನೂರ ಐವತ್ತು ರೂಪಾಯಿ ಕಟ್ಟೋದು ಕೂಡ ಸರ್ ವಜ್ಜೆ ಇರ್ತದೆ, ಹಂಗೆ ಬಂದಿರ್ತಾರೆ. ಅಷ್ಟು ಬಡವರು ಇರ್ತಾರೆ, ಅವು ಇರ್ತಾವ, ಅಪ್ಪ ಇರೋದಿಲ್ಲ, ಗಂಡ ಹೆಂಡತಿ ಇಬ್ರು ಇಬ್ರದ್ದು ಡಿಸ್ಪ್ಯೂಟ್ ಇರ್ತೈತಿ, ಆ ಮಗು ಒಂದ್ ಕಡೆ ಬೇರೆದವ್ರ ಕಡೆ ಇರ್ತೈತಿ. ಇಂಥವು ನನ್ಗೆ ಅನಿಸಿದ ಮಟ್ಟಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಹುಡುಗರು ಅವ ಅದಾವ. ಅದಕ್ಕೆ ಸರ್ ನಿಮ್ಮೆಲ್ಲರ ಆಶೀರ್ವಾದದಿಂದ, ಊರವ್ರ ಆಶೀರ್ವಾದದಿಂದ ಎಲ್ಲರದು ಭಾಳ ಸಹಕಾರ ಐತಿ. ನಮ್ಮ ಪತ್ರಕರ್ತರು ಕೂಡ ಭಾಳಷ್ಟು ನಮ್ಗೆ ಸಹಾಯ ಮಾಡಿದಾರೆ. ಇವತ್ತು ನಾನು ಅವ್ರನ್ನ ನೆನೆಸ್ಕೋತೀನಿ ಯಾವಾಗಲೂ ಸರ್. ನಮ್ಗೆ ಏ ನಮ್ಮ ಕೋಳಿ ಸರ್ ಇದಾರ ಇಲ್ಲ, ಇಷ್ಟು ಸಹಕಾರ ನಮಗೆ ಅವರಾಗ್ಲಿ, ಆಮೇಲೆ ಮಾಹಿತಿ ಹಾಕಿದವರಾಗ್ಲಿ, ಎಲ್ಲರೂ ನನಗೆ ಬಹಳಷ್ಟು ಸಹಕಾರ ಮಾಡಿದಿರಿ. ಅದಕ್ಕೆ ಅದೆಲ್ಲ ಸಹಕಾರದಿಂದಲೇ ಇದು ಬೆಳಿಲಿಕ್ಕೆ ಕಾರಣ ಐತಿ. ಯಾಕಂತಂದ್ರೆ ಸಾಹೇಬ್ರು ನಾನು ಯಾಕೆ ಕೇಳ್ತೀನಿ ಆರಾಮಿದ್ದೀರ ಅಂತ ಕೇಳ್ತೀನಿ ಅಂತೇಳಿ, ಯೂಸ್ವಲಿ ನಾನು ಮೊಬೈಲ್ ಆನ್ ಮಾಡಿಟ್ಟಿರ್ತೀನಿ. ಮೊನ್ನೆ ಮನೆಯೊಳಗೆ ಏನೈತಪ್ಪ, ಅಡ್ಮಿಷನ್ ಟೈಮ್ದೊಳಗೆ ಹಿಂಗೆ ಎಕ್ಸ್ ವೈ ಜೆಡ್ ಲೀಡ್ರ್ ಫೋನ್ ಮಾಡಿದ್ರು, ಸ್ವಲ್ಪ ಮಾತಾಡಿದ್ರು. ನಾನು ಏನ್ ಕೇಳ್ಕೊಂಡ್ರೆ, ಅಲ್ರಿ ನೀವೇನು ರೊಕ್ಕ ತಿನ್ನೋರಲ್ಲ ಬಿಡೋರಲ್ಲ, ಹಗಲ್ ರಾತ್ರಿ ಮನ್ಯಾಗ ಇದ್ರಲ್ಲ ಇಷ್ಟೆಲ್ಲ ಮಾಡಿ ಅವ್ರ ಕಡೆಯಿಂದ ಮಾತಾಡಿಸ್ಕೊಂಡ ಆ ಮಜಲಟ್ಟಿಯಾಗಿರೋದು ನಿಮ್ಗೆ ಎದಕ್ ಬೇಕಾಗೈತಿ, ಟ್ರಾನ್ಸ್ಫರ್ ಬಂದೈತಿ ಹಾಕ್ರಂದ್ರ. ಆದ್ರೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡೆ ಅಂತಂದ್ರೆ ಇವ್ರಿಗೆಲ್ಲ ಏನ್ ಹೇಳಿ, ಉಪನ್ಯಾಸಕರಿಗೆ ಏನ್ ಹೇಳಿ, ಊರ್ ಮಂದಿಗೆಲ್ಲ ಏನ್ ಹೇಳಿ, ಸಾಹೇಬ್ರು ಒಂದ ಮಾತಾಡ್ತಾರೆ, ನಾನು ನಿಮ್ಗೆ ಏನ್ ತೊಂದ್ರೆ ಐತಿ ಹೇಳ್ರಿ, ಯಾರ ತ್ರಾಸ ಮಾಡಿದ್ರೆ ಹೇಳ್ರಿ ಅಂತ ಹೇಳಿ ಅಂತಾರೆ ನನಗೆ, ನಾ ಹಿಂದತೇನೆ ಅಂತ ಹೇಳಿ. ಅದಕ್ಕೆ.